ನಮಸ್ಕಾರ ಸ್ನೇಹಿತರೆ, ಮಹಿಳೆಯರಿಗೆ ಮತ್ತೆ ಹೊಸ ಯೋಜನೆ ಅಂತ ಹೇಳ್ಬೋದು. ಒಂದು ಸಾವಿರ ಹಣವನ್ನ ನೀವು ಪಡ್ಕೊಳ್ತಾ ಇದ್ದೀರಿ. ಈಗಾಗಲೇ ಈ ಒಂದು ಯೋಜನೆಯಲ್ಲಿ ಹಣವನ್ನ ಪಡ್ಕೊಳ್ತಾ ಇದ್ದೀರಿ. ಅದರಲ್ಲಿ ಮತ್ತೆ ಹೆಚ್ಚಳ ಆಗಿ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇದೆ. ಹಾಗಾದ್ರೆ ಈ ಒಂದು ಯೋಜನೆಯಲ್ಲಿ ಯಾವ ರೀತಿಯಾಗಿ ಹಣ ನಿಮಗೆ ಸಿಗ್ತಾ ಇದೆ, ಯಾವ ಯೋಜನೆ ಎಲ್ಲನೂ ಕೂಡ ನಾವು ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇನ್ನೂ ಎರಡು ಸಾವಿರ ಹಣವನ್ನ ಪಡ್ಕೊಳ್ತೀರಿ. ಅಂದ್ರೆ ಹದಿನೆಂಟನೇ ಕಂತಿನ ಹಣ ಕೂಡ ನೀವು ಪಡ್ಕೊಳ್ತಾ ಇದ್ದೀರಿ. ಹಾಗಾದ್ರೆ ಇದೇ ತಿಂಗಳಲ್ಲಿ ನಿಮಗೆ ಮೂರು ಸಾವಿರ ಹಣ ಆದ್ರೂ ಜಮಾ ಆಗಲಿದೆ. ನೆಕ್ಸ್ಟ್ ತಿಂಗಳು ಕೂಡ ನಿಮಗೆ ಮೂರು ಸಾವಿರ ಹಣ ಜಮಾ ಆಗತ್ತೆ. ಪ್ರತಿ ತಿಂಗಳು ಕೂಡ ಒಂದು ಸಾವಿರ ಎಕ್ಸ್ಟ್ರಾ ನಿಮಗೆ ಜಮಾ ಆಗತ್ತೆ. ಹಾಗಾದ್ರೆ ಯಾವ ಯೋಜನೆಯಲ್ಲಿ ಈ ಒಂದು ಹಣ ಜಮಾ ಆಗ್ತಾ ಇದೆ, ಪ್ರತಿಯೊಂದು ಮಾಹಿತಿಯನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ತೀವಿ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನ ನೀವು ಮೊದಲು ನಂಬೋದಿಲ್ಲ, ಆದ್ರೆ ನಂಬಲೇಬೇಕು. ಅಂತಹ ಯೋಜನೆಯಲ್ಲಿ ನೀವು ಹಣವನ್ನ ಈಗಾಗಲೇ ಪಡಿತಾ ಇದ್ದೀರಿ, ಮತ್ತೆ ಮುಂದೆನೂ ಕೂಡ ಪಡಿತಾ ಇರ್ತೀರಿ. ಅದರಲ್ಲಿ ಈ ಒಂದು ಸಾವಿರ ಕೂಡ ಹೆಚ್ಚಳ ಆಗ್ತಾ ಇದೆ. ಹಾಗಾದ್ರೆ ಯಾವ ಯೋಜನೆ ಎಲ್ಲನೂ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ, ಈಗ ಸದ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ನೀವು ಹೇಗೆ ಪ್ರತಿ ತಿಂಗಳು ಕೂಡ ಪಡಿತಾ ಇದ್ರಿ, ಅದನ್ನು ಕೂಡ ನೀವು ಹಣವನ್ನ ಪಡಿತೀರಿ. ಆದ್ರೆ ಗೃಹಲಕ್ಷ್ಮಿ ಐದು ವರ್ಷಕ್ಕೆ ಮಾತ್ರ ಸೀಮಿತ. ಮತ್ತೆ ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತಪ್ಪ ಅಂದ್ರೆ ಮತ್ತೆ ಈ ಒಂದು ಯೋಜನೆಗಳನ್ನ ಮುಂದುವರಿಸಲಾಗುವುದು ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ. ಆದ್ರೆ ಮುಂದುವರಿಸ್ತಾರೋ ಇಲ್ವೋ ಅಲ್ಲಿ ಆವಾಗ್ಲೇನೆ ಗೊತ್ತಾಗೋದು. ಆದ್ರೆ ಸದ್ಯಕ್ಕಂತೂ ಈ ಒಂದು ಸ್ಕೀಮ್ ನಲ್ಲಿ, ಈ ಒಂದು ಯೋಜನೆಯಲ್ಲಿ ಈಗ ಹಣವನ್ನ ಪಡಿತಾ ಇದ್ರಿ ಒಂದು ಸಾವಿರ. ಆದ್ರೆ ನಿಮಗೆ ಅಷ್ಟೊಂದು ಆ, ಒಂದು ಗೊತ್ತಾಗ್ತಾ ಇಲ್ಲ. ಆದ್ರೆ ಇನ್ನೂ ಕೂಡ ಮುಂದೆ ಪ್ರತಿ ನೀವು ಸಾಯೋವರೆಗೂ ಕೂಡ ಈ ಒಂದು ಹಣವನ್ನ ಪಡಿತಾ ಇರ್ತೀರಿ. ಒಂದು ಸಾವಿರ ಏನಿದೆಯಲ್ಲ ಅದನ್ನ ಪಡಿತಾನೆ ಇರ್ತೀರಿ. ಹಾಗಾದ್ರೆ ಈ ಒಂದು ಯೋಜನೆಯಲ್ಲಿ ನೀವು ಹಣವನ್ನ ಯಾವ ರೀತಿಯಾಗಿ ಪಡ್ಕೊಳ್ತಾ ಇದ್ದೀರಿ ಅಂದ್ರೆ, ಇದು ಆ, ವಿಧವಾ ಪಿಂಚಣಿಯಲ್ಲಿ ನೀವು ಹಣವನ್ನ ಪಡಿತಾ ಇದ್ದೀರಿ. ಇದು ಪಿಂಚಣಿ ಸೌಲಭ್ಯದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಬಹಳಷ್ಟು ಜನ ಈಗ ಕನ್ಫ್ಯೂಸ್ ಆಗಬೇಡಿ. ಪಿಂಚಣಿ ಸೌಲಭ್ಯದಲ್ಲಿ ಈಗಾಗಲೇ ಕೆಲವೊಂದಿಷ್ಟು ಜನ ಹಣವನ್ನ ಪಡಿತಾ ಇದ್ದೀರಿ, ಹೌದಲ್ವಾ? ಹಾಗಾದ್ರೆ ಇನ್ನು ಮುಂದೆನೂ ಕೂಡ ಪಡಿತಾ ಇರ್ತೀರಿ. ಅದರಲ್ಲಿ ಪಿಂಚಣಿ ಸೌಲಭ್ಯ ಹೆಚ್ಚಳ ಆಗ್ತಾ ಇದೆ. ಪಿಂಚಣಿ ಸೌಲಭ್ಯದಲ್ಲಿ ನಿಮಗೆ ಸುಮಾರು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎರಡು ಸಾವಿರದ ಎರಡ್ನೂರು ರೂಪಾಯಿ ಹೆಚ್ಚಳ ಮಾಡ್ತಾ ಇದ್ದಾರಂತೆ. ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಅಪ್ಡೇಟ್ ಆಗಿರತ್ತೆ. ಸುಮಾರು ಏಳು ರಾಜ್ಯಕ್ಕೆ ಈ ಒಂದು ಪಿಂಚಣಿ ಹೆಚ್ಚಳ ಆಗಿದೆ. ಅದರ ಪೈಕಿ ನಮ್ಮ ರಾಜ್ಯದಲ್ಲಿ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ ಅಂತೆ. ಸೊ ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಎರಡ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ವೀಕ್ಷಕರೇ. ಅದೇ ರೀತಿಯಾಗಿ ಉತ್ತರ ಪ್ರದೇಶ ಆಗಿರಲಿ, ಮಧ್ಯಪ್ರದೇಶ ಆಗಿರಲಿ, ಮಹಾರಾಷ್ಟ್ರ ಆಗಿರಲಿ, ಬಿಹಾರ ಆಗಿರಲಿ, ಹರಿಯಾಣ ಆಗಿರಲಿ, ರಾಜಸ್ಥಾನ ಆಗಿರಲಿ, ಈ ಒಂದು ರಾಜ್ಯದಲ್ಲಿ ಕೂಡ ಪಿಂಚಣಿ ಸೌಲಭ್ಯ ಹೆಚ್ಚಳ ಆಗಿದೆ. ಅದರಲ್ಲಿ ನಮ್ದ ಒಂದು ಮೂರನೇ ಸ್ಥಾನ ಬರ್ಬೋದು. ಅಂದ್ರೆ ಹೆಚ್ಚಳ ಒಂದು ಹಣವನ್ನ ನಾವು ನೋಡಿದ್ರೆ ನಮ್ಮ ರಾಜ್ಯದಲ್ಲಿ ಮೂರನೇ ಸ್ಥಾನವನ್ನ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ, ಅಂದ್ರೆ ಮೋದಿ ಸರ್ಕಾರ ಅಂತ ಹೇಳ್ಬೋದು. ಈಗ ಇದು ಎಲ್ಲರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗೋದಿಲ್ಲ. ಇದು ಹೇಗೆ ಇರುತ್ತೆ ಅಂದ್ರೆ, ಒಂದು ನಿಮ್ಗೆ ವಿಧವಾ ಮಹಿಳೆಯರಿಗೆ ಮಾತ್ರ ಹೆಚ್ಚಳ ಆಗ್ತಾ ಇದೆ. ಅಂದ್ರೆ ಮಹಿಳೆಯರಿಗೆ ಮಾತ್ರ ಹೆಚ್ಚಳ ಆಗ್ತಾ ಇದೆ. ಇಲ್ಲಿ ಆಲ್ಮೋಸ್ಟ್ ಹೆಚ್ಚಾಗಿ ಒಂದು ಮಹಿಳೆಯರಲ್ಲಿ ಪಿಂಚಣಿ ಹಿರಿಯರು ಪಡಿತಾ ಇರ್ತಾರೆ, ಅಥವಾ ವಿಧವಾ ಮಹಿಳೆಯರು ಪಡಿತಾ ಇರ್ತಾರೆ, ಅಥವಾ ಅಂಗವಿಕಲರು ಪಡಿತಾ ಇರ್ತಾರೆ. ಇನ್ನು ಯಾರು ಮದುವೆ ಆಗಿ ಒಂದು ಗಂಡ ತೀರಿಕೊಂಡು ಹೋಗಿರ್ತಾನಲ್ಲ, ಸ್ವಂತಹ ಒಂದು ವಿಧವಾ ಮಹಿಳೆಯರಿಗೆ ಈಗ ಈ ಒಂದು ಪಿಂಚಣಿ ಸೌಲಭ್ಯ ಮತ್ತೊಂದಿಷ್ಟು ಹೆಚ್ಚಳ ಮಾಡಬೇಕು. ಮಹಿಳೆಯರ ಸಬಲೀಕರಣ ಆಗಬೇಕು, ಮಹಿಳೆಯರಿಗೆ ಒಂದು ಸ್ವಲ್ಪ ಎಲ್ಲೋ ಹೆಲ್ಪ್ ಆಗಬೇಕು, ತಮ್ಮ ಮಕ್ಕಳನ್ನ ಒಂದು ಹಂತದಲ್ಲಿ ತಲುಪಿಸ್ಬೇಕು ಅನ್ನುವಂತಹ ಇಚ್ಛೆಯಿಂದಾಗಿ ಸರ್ಕಾರ ಮತ್ತೆ ಒಂದು ಪಿಂಚಣಿ ಸೌಲಭ್ಯದಲ್ಲಿ ಒಂದು ಸ್ವಲ್ಪ ಹಣವನ್ನ ಹೆಚ್ಚಳ ಮಾಡ್ತಾ ಇದೆ. ಅಂದ್ರೆ ಸುಮಾರು ಏಳರಿಂದ ಎಂಟು ಪರ್ಸೆಂಟ್ ಆದ್ರೂ ಹಣ ಹೆಚ್ಚಳ ಆಗಿದೆ ಅಂತ ಹೇಳ್ಬೋದು. ಈಗ ಸುಮಾರು ನಿಮಗೆ ಎರಡು ಸಾವಿರದ ಎರಡ್ನೂರವರೆಗೂ ಕೂಡ ಹಣ ಸಿಗತ್ತೆ. ಸದ್ಯಕ್ಕೆ ನಿಮಗೆ ಈಗ ಎಷ್ಟು ಸಿಗ್ತಾ ಇತ್ತು ನೋಡಿ, ಅದರಲ್ಲಿ ಒಂದು ಸ್ವಲ್ಪನಾದ್ರೂ ಹೆಚ್ಚಳ ಆಗುತ್ತೆ. ಟೋಟಲಿ ಈಗ ಗೃಹಲಕ್ಷ್ಮಿ ಯೋಜನೆ ಈ ಕಡೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದು ಕೂಡ ಹಣ ಸಿಗ್ತಾ ಇದೆ, ಈ ಕಡೆ ಪಿಂಚಣಿ ಸೌಲಭ್ಯದಲ್ಲಿ ಕೂಡ ಹೆಚ್ಚಳ ಆಗ್ತದೆ. ಹೀಗಾಗಿ ನಿಮ್ದು ಒಂದು ಹಂತದಲ್ಲಿ ಹೆಲ್ಪ್ ಆಗತ್ತೆ ಅನ್ನುವಂಥದ್ದು ಹೇಳ್ಬೋದು. ಈಗ ಸರ್ಕಾರ ಒಂದು ಈ ಒಂದು ನಿಶ್ಚಯದಿಂದಾಗಿ ಒಂದು ನಿಮಗೆ ಹೆಲ್ಪ್ ಆಗ್ಲಿಕ್ಕೆ ಒಂದು ಹಣವನ್ನ ಹೆಚ್ಚಳ ಮಾಡ್ತಾ ಇದೆ. ಇನ್ನು ಬಹಳಷ್ಟು ಜನ ಕೇಳ್ಬೋದು, ಅಂಗವಿಕಲರಾಗಿರ್ಲಿ, ಈ ಕಡೆ ಹಿರಿಯರಾಗಿರ್ಲಿ ಕೇಳ್ಬೋದು. ಹಿರಿಯರಿಗಂತೂ ಒಂದು ರೇಂಜದಲ್ಲಿದೆ, ಈ ಕಡೆ ಅಂಗವಿಕಲರಿಗೆ ಅಂಗವೈಕಲ್ಯದ ಆಧಾರದ ಮೇಲೆ ಇರುತ್ತೆ. ಅಂದ್ರೆ ನಿಮ್ಮ ಒಬ್ರದ್ದು ಕೈ ಇದ್ರೆ ಒಂದು ಎರಡು ಸಾವಿರ ಕೊಡ್ತಾ ಇದ್ರೆ, ಎರಡು ಕೈಗಳಿಲ್ಲಪ್ಪ ಅಂದ್ರೆ ನಾಲ್ಕು ಸಾವಿರ. ಈ ರೀತಿ ನಿಮ್ದು ಕೈ ಕೈ ಆಗಿರ್ಲಿ ಕಾಲಾಗಿರ್ಲಿ ಈ ರೀತಿ ಅಂಗವೈಕಲ್ಯದ ಆಧಾರದ ಮೇಲೆ ನಿಮಗೆ ಹಣ ಸಿಗುತ್ತಾ ಇರುತ್ತೆ. ಅಂದ್ರೆ ಹೆಚ್ಚಿನ ಅಂಗವೈಕಲ್ಯತೆ ಇದ್ರೆ ಹೆಚ್ಚಿನ ಹಣ ನಿಮಗೆ ಸಿಗ್ತಕ್ಕಂಥದ್ದು. ಈ ರೀತಿ ನಿಮಗೆ ಹಣವನ್ನ ಕೊಡ್ತಕ್ಕಂತಹ ಕೆಲಸ ಕೇಂದ್ರ ಸರ್ಕಾರನೂ ಕೂಡ ಮಾಡ್ತಾ ಇದೆ. ಸೊ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಸಿಹಿ ಸುದ್ದಿಯನ್ನ ಇಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಯಾರು ವಿಧವಾ ಮಹಿಳೆಯರಿದ್ರೆ ನೀವು ಅರ್ಜಿಯನ್ನ ಕೂಡ ಸಲ್ಲಿಸಬಹುದು. ಅಂದ್ರೆ ಎಲ್ಲಿ ಹೋಗಿ ಸಲ್ಲಿಸ್ಬೇಕು ಸರ್ ನಾವು ಹೇಳ್ಬೋದು, ಹೇಳ್ರಿ ಅಂತ ನೀವು ಕೇಳ್ಬೋದು. ನಾಡ ಕಚೇರಿಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಆದ್ರೆ ನಿಮಗೆ ಡಾಕ್ಯುಮೆಂಟ್ಸ್ಗಳು ಕೂಡ ನಿಮಗೆ ಬೇಕಾಗತ್ತೆ. ಡಾಕ್ಯುಮೆಂಟ್ಸ್ಗಳು ಏನೇನ್ ಬೇಕನ್ನೋದು ಕೂಡ ಹೇಳ್ತೀನಿ ನೋಡಿ. ಆ ಪತಿಯ ಮರಣ ಪ್ರಮಾಣ ಪತ್ರ ಬೇಕಾಗತ್ತೆ, ವಿಧಿಯ ವಿಧವಾ ಮಹಿಳೆಯರು ಅರ್ಜಿ ಸಲ್ಲಿಸಲಿಕ್ಕೆ ಇದು ಆಧಾರ್ ಕಾರ್ಡ್ ಬೇಕಾಗತ್ತೆ, ರೇಷನ್ ಕಾರ್ಡ್ ಬೇಕಾಗತ್ತೆ, ವೋಟರ್ I D ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಹಣ ಜಮಾ ಆಗ್ಬೇಕಲ್ವಾ, ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ, ಪಾ ಮತ್ತೆ ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಮೊಬೈಲ್ ಸಂಖ್ಯೆ ಬೇಕಾಗತ್ತೆ, ಮೊಬೈಲ್ ಸಂಖ್ಯೆ, ಆಧಾರ್ ಕಾರ್ಡು ಮತ್ತೆ ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿರಬೇಕು. ಮತ್ತೆ ಇಲ್ಲಿ ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ ಬೇಕು. ಇಲ್ಲಿ ನಾವು ಕರ್ನಾಟಕದಲ್ಲಿನೇ ಇದೇ ಏರಿಯಾದಲ್ಲಿ, ಇದೇ ಊರಲ್ಲಿ, ಇದೇ ಜಿಲ್ಲೆಯಲ್ಲಿ, ಇದೇ ತಾಲೂಕಿನಲ್ಲಿ ಇದೀವಿ ಅನ್ನುವಂಥದ್ದು ಕನ್ಫರ್ಮ್ ಆಗಬೇಕು. ಇಲ್ಲೇ ಇರ್ತೀರಿ ಅನ್ನುವಂಥದ್ದು ಕೂಡ ಕನ್ಫರ್ಮ್ ಆಗಬೇಕು. ಅದಕ್ಕೋಸ್ಕರ ವಾಸಸ್ಥಳ ಪ್ರಮಾಣ ಪತ್ರ ಕೇಳ್ತಾರೆ. ಇನ್ನು ನಾಡ ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸ್ಬೇಕಂತ ಹೇಳಿದೀನಿ. ಸೊ ನೋಡಿ, ಇದ್ರ ಬಗ್ಗೆ ಎಲ್ಲನೂ ಕೂಡ ನಾನು ಕ್ಲಿಯರ್ ಆಗಿ ತಿಳಿಸಿದ್ದೀನಿ. ಗೃಹಲಕ್ಷ್ಮಿ ಹದಿನೆಂಟನೇ ಕಂತಿನ ಹಣದ ಬಗ್ಗೆ ಹೇಳೋದಾದ್ರೆ ನಿಮಗೆ ಅತಿ ಶೀಘ್ರದಲ್ಲಿ ಇದೇ ಒಂದು ತಿಂಗಳಲ್ಲಿ ಮೂವತ್ತನೇ ತಾರೀಕು ಒಳಗಾಗಿನೇ ನಿಮಗೆ ಹಣ ಬಿಡುಗಡೆ ಆಗುವಂತಹ ಒಂದು ಸೂಚನೆ ಸಿಕ್ಕಿರ್ತಕ್ಕಂಥದ್ದು. ಸೊ ಅದರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋಕೆ ಇಷ್ಟಪಡೋಲ್ಲ, ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸಾಕಷ್ಟು ಅಪ್ಡೇಟ್ ಅನ್ನ ಕೊಡ್ತಾನೆ ಇರ್ತೀನಿ. ಆ ಒಂದು ವಿಡಿಯೋಸ್ಗಳನ್ನ ನೋಡ್ಕೊಳ್ಳಿ, ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶಗಳನ್ನ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.